ಕ್ಷಮಿಸ್ಬೇಕು. Uniform ಎರಡು Uniform ಮತ್ತು ಟ್ರ್ಯಾಕ್ ಟ್ರ್ಯಾಕ್ ಪ್ಯಾಂಟು ಮತ್ತು ಟೀ ಶರ್ಟ್ ಬಗ್ಗೆ ಮಾತ್ರ ಹೇಳಿದೆ. ಇವಾಗ ನೀವು ನೋಡ್ತಾ ಇರ್ಬೋದು, ನಮಗೆ Bandset ಮತ್ತು ಸ್ಪೋರ್ಟ್ಸ್ ಎಕ್ವಿಪ್ಮೆಂಟ್ಸ್ ಯಾವ ರೀತಿ ಬರ್ತಾ ಐತೆ ಅಂತ ಹೇಳ್ಬಿಟ್ಟು. ಈ ಬರೋದು ಒಂದೇ ಒಂದು ಇದಲ್ಲ, ಈ ಬರೋದನ್ನ ನಾವು ಸದ್ಬಳಕೆ ಯಾವ ರೀತಿ ಮಾಡ್ಕೊಳ್ತೀವಿ ಅನ್ನೋದು ಕೂಡ ನಮ್ಮ ದೈಹಿಕ ಶಿಕ್ಷಣ ಶಿಕ್ಷಕರಿಗೆ ನಾನು ಆ ಜವಾಬ್ದಾರಿಯನ್ನು ವಹಿಸ್ತಾ ಇದ್ದೀನಿ. ಅವ್ರ ಮೇಲೆ ನಾನು ಈ ಪ್ರಪ್ರಥಮವಾಗಿ ಏನು ಆಗಸ್ಟ್ ಹದಿನೈದನೇ ತಾರೀಕು ನಮ್ಮ ಸ್ವಾತಂತ್ರ್ಯ ದಿನಾಚರಣೆ ಅಂತ ಏನು ನಡೆಯುತ್ತೋ ಆ ನಿಟ್ಟಿನಲ್ಲಿ ಅವ್ರ ಹತ್ರ ನಾವು ಯಾವ ಕೆಲಸವನ್ನ ನಾವು ಅವ್ರಿಗೆ ಸೂಚನೆ ಮತ್ತು ಸಲಹೆಗಳನ್ನ ಕೊಟ್ಟಿದ್ದೀವೋ ಅದನ್ನೆಲ್ಲ ಕೂಡ ಚಾಚಾ ತಪ್ಪದೆ ವಹಿಸ್ ನಿರ್ವಹಿಸ್ತಾರೆ ಅನ್ನೋ ಒಂದು ಸಮಾಧಾನ ನನಗಿದೆ. ಮತ್ತೆ ನನಗೆ ಆ ಭರವಸೆ ಕೂಡ ಇದೆ. ಅದಕ್ಕೆ ಮಕ್ಕಳು ನೀವೆಲ್ಲ ಕೂಡ ತುಂಬಾ ಸಹಕಾರ ಕೊಡಬೇಕು. ಈ ಡ್ರೆಸ್ ಬರುತ್ತೆ ಮತ್ತೆ ಈ Bandset ಬರುತ್ತೆ. ಇದಾದ ಮೇಲೆ ನಾವು ಮಾರ್ಚ್ ಪಾಸ್ಟ್ ಮಾಡ್ಬೇಕಾದ್ರೆ ಸೌಂಡ್ ಬರಬೇಕು. ಸೌಂಡ್ ಬರ್ಬೇಕಾ ಬೇಡವಾ? ಬರೀ ಕಾಲಲ್ಲಿ ಏನಾದ್ರೂ ಸೌಂಡನ್ನ ಅಟೆನ್ಷನ್ ಅಂತ ಹೇಳಿದ್ರೆ ಬರುತ್ತಾ? ಅದಕ್ಕೆ ನಾವು ಶೂ ಬೇಕು. ಶೂ ಕೊಡೋದನ್ನ ನಾನು ಮರೆತು ಹೋಗ್ಬಿಟ್ಟಿದ್ದೆ, ಅದಕ್ಕೆ ಮಾತ್ರ ಹೇಳ್ತಾ ಇದ್ದೀನಿ. ನಮ್ಮ ಶಾಲೆಗೆ ಶೂಗಳನ್ನ ಕೊಡ್ತಾ ಇರ್ತಕ್ಕಂಥವ್ರು ಬೇರೆ ಯಾರೂ ಅಲ್ಲ, ಇದೇ ಶಾಲೆಯ ಹಳೆಯ ವಿದ್ಯಾರ್ಥಿ. ಮತ್ತೆ ಆ ವಿದ್ಯಾರ್ಥಿ ಯಾವ ರೀತಿ ಇದ್ರು ಅಂತ ಹೇಳಿದ್ರೆ ನನಗೆ ಜ್ಞಾಪಕ ಇಲ್ಲ. ಆ ವಿದ್ಯಾರ್ಥಿ ಈ ಶಾಲೆಯಲ್ಲಿ ವಾಲಿಬಾಲ್ ಆಡಿದಾಗ ರಾಜ್ಯ ಮಟ್ಟದಲ್ಲಿ ಪ್ರಥಮ ಸ್ಥಾನನೋ ಎರಡನೇ ಸ್ಥಾನನೋ ಮರೆತೋಗ್ಬಿಟ್ಟಿದ್ದೀನಿ. ಪ್ರಥಮ ಸ್ಥಾನನೋ ಎರಡನೇ ಸ್ಥಾನನೋ ಸರ್? ಪ್ರಥಮ ಸ್ಥಾನ. ಪ್ರಥಮ ಸ್ಥಾನ ಗಳಿಸತಕ್ಕಂಥ ಒಂದು ಶಾಲೆ ನಮ್ದು. ಅಂದ್ರೆ ಕರ್ನಾಟಕ ರಾಜ್ಯದಲ್ಲೇ ನಮ್ಮ ಶಾಲೆ ವಾಲಿಬಾಲಲ್ಲಿ ಫಸ್ಟ್ ಪ್ಲೇಸ್ ಪಡೆದಿತ್ತು. ಆ ಫಸ್ಟ್ ಪ್ಲೇಸ್ ಪಡೆದಂತ ಟೀಮಲ್ಲಿದ್ದಂತ ಮಂಜುನಾಥ್ ಅವರು ಇವಾಗ ಬ್ಯಾಂಕ್ ಆಫ್ ಬರೋಡಾದಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ನನಗೆ ತುಂಬಾ ಆತ್ಮೀಯ ಸ್ನೇಹಿತರು. ಯಾವ ರೀತಿ ಸ್ನೇಹಿತರು ಅಂತ ಹೇಳಿದ್ರೆ, ಇವಾಗ ಏನೆಲ್ಲ ಸರ್ ಹೇಳಿದ್ರಲ್ಲ, ಬೆಳಗ್ಗೆನೋ ಸಾಯಂಕಾಲನೋ ಒಂದು ಫೋನ್ ಇಲ್ದಿರೋದ್ರೆ ನಾವೇನೋ ಕಳ್ಕೊಂಡಂಗಿರ್ತೀವಿ. ಸತತವಾಗಿ ಐವತ್ತು ವರ್ಷಗಳಿಂದ ಸುದೀರ್ಘವಾಗಿ ನಾವು ಇದೇ ಸ್ನೇಹಿತ ಸ್ನೇಹ ಪರಿಚಯನ್ನ ಕಾಪಾಡ್ಕೊಂಡು ಬಂದಿದ್ದೀವಿ. ಅವರು ಶೂ ಕೊಡ್ತಾ ಇದ್ದಾರೆ. ಆ ಶೂ ಸೌಂಡು ನಮ್ಗೆ ಆಗಸ್ಟ್ ಹದಿನೈದನೇ ತಾರೀಕು ಸೋಮಣ್ಣ ಅವರು ನಮ್ಮ ಮಾರ್ಚ್ ಪಾಸ್ಟ್ ಅಲ್ಲಿ ತೋರಿಸ್ಕೊಡ್ತಾ ಇದ್ದಾರೆ ಅಂತ ನಂಬ್ತಾ, ಈ ಶೂಗಳನ್ನ ನಮ್ಗೆ ದಾನವಾಗಿ ಇಲ್ಲ ಕೊಡುಗೆಯಾಗಿ, ಕೊಡುಗೆಯಾಗಿ ಅಂತ ಹೇಳ್ತೀನಿ, ಕೊಡುಗೆಯಾಗಿ ನೀಡ್ತಕ್ಕಂಥ ನನ್ನ ಸ್ನೇಹಿತ, ಈ ಶಾಲೆಯ ಹಳೆಯ ವಿದ್ಯಾರ್ಥಿ, ಈ ಗ್ರಾಮದ ವಾಸಿ ಸೊನ್ನೆಪಲ್ಲಿ ಜಿ ಮಂಜುನಾಥ್ ಅವರಿಗೆ ಮತ್ತೆ ಆದರದ ಸ್ವಾಗ ಆದರದ ವಿಪರೀತವಾದ ವಂದನೆಗಳನ್ನ ನಮ್ಮ ಶಾಲೆಯ ಆಡಳಿತ ಮಂಡಳಿಯ ಪರವಾಗಿ ಹೇಳೋದಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ. ಮತ್ತೆ ಈ ಸಮಾರಂಭದಲ್ಲಿ ಸಾಕಷ್ಟು ಇವಾಗ ಟೈಮು ಇದಾಗಿರೋದ್ರಿಂದ ಇನ್ನು ಎರಡೇ ಎರಡು ಭಾಷಣಗಳಿರ್ತವೆ.
ಎರಡೆರಡು ಭಾಷಣಗಳಿರ್ತದೆ ಮತ್ತೆ ಒಂದು ಸ ಚಿಕ್ಕ ಸನ್ಮಾನ ಇರುತ್ತೆ. ಈ ಎರಡು ಭಾಷಣಗಳಲ್ಲಿ ನಮ್ಗೇನು ಅಂತ ಹೇಳಿದ್ರೆ ಫಿಸಿಕಲ್ ಎಜುಕೇಶನ್ನು ಮತ್ತೆ ಮುಂಬರುವ ತಾಲೂಕು ಮಟ್ಟ ಮತ್ತೆ ಈ ಇದರಲ್ಲಿ ಒಬ್ಬ ಪ್ರೇರಣೆ ಅಂತ ಏನ್ಬೇಕು ಅಂತ ಹೇಳಿದ್ರೆ ಲಕ್ಷ್ಮೀನಾರಾಯಣ ಅವರಂತ ಅವ್ರನ್ನ ಪ್ರೇರಣೆ ತಗೊಂಡ್ರೆ ಸಾಕು. ಅವ್ರು ಯಾವ ರೀತಿ ಬೆಳೆದ್ರು, ಅವ್ರು ಯಾವ ರೀತಿ ಇದ್ರು, ಮತ್ತೆ ಯಾವ ರೀತಿ ಇವಾಗ ಕ್ರೀಡಾ ಕ್ಷೇತ್ರದಲ್ಲಿ, ಅದು ವಾಲಿಬಾಲ್ ಕ್ಷೇತ್ರದಲ್ಲಿ ತಮ್ಮ ಹೆಸರನ್ನ ಬರ್ಕೊಂಡಿದ್ದಾರೆ ಅನ್ನೋದನ್ನ ನೀವು ಸ್ಫೂರ್ತಿಯಾಗಿ ತಗೊಬೇಕು, ಅವರ ಮಾತುಗಳನ್ನ ಕೇಳಬೇಕು ಅಂತ ಹೇಳ್ಬಿಟ್ಟು ಮನವಿ ಮಾಡ್ತಾ, ಮತ್ತೆ ಈ ಚಿಕ್ಕ ಸಮಾರಂಭದಲ್ಲಿ ಒಂದು ಸ್ಮ ಸನ್ಮಾನ ಇರುತ್ತೆ. ಅದಾದ್ಮೇಲೆ ಎರಡೇ ಎರಡು ಭಾಷಣ ಇರುತ್ತೆ ಲಕ್ಷ್ಮೀನಾರಾಯಣ ಅವರು ಮತ್ತೆ ನಮ್ಮ ಪೊಲೀಸ್ ಇಲಾಖೆಯವ್ರಿಗೆ ನಾನು ಮನವಿ ಮಾಡೋದಷ್ಟೇ. ನಮ್ಮ ಮಕ್ಕಳಿಗೆ ನಾನು ಹೇಳಿದ್ದೆ, ನಿಮ್ಗೆ ಇವತ್ತೊಂದು ಟೀ ಶರ್ಟ್ ಕೊಡ್ತಾ ಇದ್ದೀವಿ. ಈ ಟೀ ಶರ್ಟ್ ಹಿಂದ್ಗಡೆ ನಮ್ಮ ಶಾಲೆ ಹೆಸರಿರತ್ತೆ. ಆ ಶಾಲೆ ಹೆಸರು ನೀವು ಈ ಬೀದಿಯಲ್ಲಿ ಹಾಕೊಂಡು ಹೋಗ್ತಾ ಇದ್ರೆ ನಮ್ಮ ಪೊಲೀಸ್ ಇಲಾಖೆಯವರಾಗಿರ್ಬೋದು, ನಮ್ಮ ಊರಿನ ಹಿರಿಯ ನಾಗರಿಕರಾಗಿರ್ಬೋದು, ಈ ಶಾಲೆ ಮಕ್ಕಳು ಇವರು ವಿದ್ಯಾಭ್ಯಾಸ ಒಂದೇ ಅಲ್ಲ, ಶಿಸ್ತು ಮತ್ತೆ ಸಂಯಮದಲ್ಲೂ ಕೂಡ ಹೆಸರು ಮಾಡಿರ್ತಕ್ಕಂಥ ವಿದ್ಯಾರ್ಥಿಗಳು ನೀವು ಅಂತ ಹೇಳ್ಬಿಟ್ಟು ತೋರಿಸ್ಕೊಂಡು ಹೋಗುವಂಥ ಜವಾಬ್ದಾರಿ ನಿಮ್ಗಿರತ್ತೆ. S V V H S ಅಂತ ಹೇಳಿದ್ರೆ ಶಿಸ್ತು, ಶಿಸ್ತಿಂದ ಕೂಡಿರ್ತ ಕೂಡಿರ್ತಕ್ಕಂಥ ವಿದ್ಯಾರ್ಥಿಗಳು ಅಂತ ಹೇಳ್ಬಿಟ್ಟು ನೀವು ಬೀದಿಯಲ್ಲಿ ನಡ್ಕೊಂಡು ಹೋಗ್ಬೇಕಾದ್ರೆ, ಬಸ್ ಸ್ಟ್ಯಾಂಡಲ್ಲಿ ಇರ್ಬೇಕಾದ್ರೆ, ಬೇರೆಯವ್ರ ಹತ್ರ ಮಾತಾಡ್ತಾ ಇರ್ಬೇಕಾದ್ರೆ ಅವೆಲ್ಲ ಗುಣಗಳನ್ನು ನಿಮ್ಮಲ್ಲಿ ಅಳವಡಿಸ್ಕೊಳ್ಬೇಕು ಅಂತ ಹೇಳ್ಬಿಟ್ಟು ಸೂಚನೆಯನ್ನು ಮತ್ತೆ ನಿರ್ದೇಶನವನ್ನು ಕೊಡ್ತಾ ಅದನ್ನ ಸದ್ಬಳಕೆ ಮಾಡ್ಕೊಳ್ತೀರಾ ಅಂತ ಹೇಳ್ಬಿಟ್ಟು ನಂಬಿದ್ದೀನಿ. ಅದನ್ನ ನಂಬಿಕೆಯನ್ನು ಉಳಿಸುವಂತ ಜವಾಬ್ದಾರಿ ನಿಮ್ಗೂ ಶಿಕ್ಷಕರಿಗೂ ಇದೆ, ಇದು ಶಿಕ್ಷಕರಿಗೂ ಇದೆ. ಆ ನಿಟ್ಟಿನಲ್ಲಿ ಅವ್ರಿಗೆ ಬುದ್ಧಿವಾದ ಹೇಳ್ಬೇಕು, ಮಕ್ಕಳು ಅದನ್ನ ಪಾಲಿಸ್ತೀರಿ ಅಂತ ನಂಬ್ತಾ ಎರಡು ಮಾತುಗಳನ್ನು ನಿಲ್ಲಿಸ್ತಾ ಇದ್ದೀನಿ. ಮತ್ತೆ ಈ ಸಮಾರಂಭಕ್ಕೆ ಆರಕ್ಷಕ ಉಪ ಇದು ಅಸಿಸ್ಟೆಂಟ್ ಸಬ್ ಇನ್ಸ್ಪೆಕ್ಟರ್ ಆಗಿ ಇರ್ತಕ್ಕಂಥ ರಾಮಪ್ಪ ಸರ್ ಅವರು ಬಂದಿದ್ದಾರೆ. ಮಕ್ಕಳನ್ನ ಕುರಿತು ಒಂದೆರಡು ಮಾತುಗಳನ್ನ, ಮತ್ತೆ ಯಾಕಂತ ಹೇಳಿದ್ರೆ ಇವಾಗ ಕೆಲವೊಂದು ಚಟುವಟಿಕೆಗಳು ನಡೀತಾ ಇರ್ತದೆ. ಆ ಚಟುವಟಿಕೆಗಳು ನಡೆಯೋದನ್ನು ಕೂಡ ನಾವು ನೋಡಿದ್ದೀವಿ. ಏನಂತ ಹೇಳಿದ್ರೆ ಕಾನೂನು ಬಾಹಿರವಾದಂಥ ಚಟುವಟಿಕೆಗಳು ಏನಾದರೂ ನಡೆದ್ರು ಕೂಡ ಅದಕ್ಕೆ ತಕ್ಕಂತೆ ಒಂದು ಕಠಿಣವಾದಂಥ ವ್ಯವಸ್ಥೆಗಳು ಇರ್ತವೆ. ನಮಗೆ ಆರಕ್ಷಕರ ಮತ್ತು ಪೊಲೀಸ್ ಇಲಾಖೆಯ ಸಹಕಾರ ನಮಗೆ ತುಂಬಾನೇ ಬೇಕಾಗತ್ತೆ.
ಕೆ ಇ ಬಿಗೆ ಸಂಬಂಧಪಟ್ಟತಕ್ಕಂಥ ಎ ಇ ಅವರು ಮತ್ತು ನಮ್ಮ ಶಾಲೆಯ ವಿದ್ಯಾರ್ಥಿಯಾಗಿರ್ತಕ್ಕಂಥವರು ಇನ್ನೊಬ್ರು ಅದೇ ಕೆ ಇ ಬಿಯಲ್ಲಿ ಕೆಲಸ ಮಾಡ್ತಾ ಇರ್ತಕ್ಕಂಥವ್ರು, ದಯವಿಟ್ಟು ಅವ್ರು ಮುಂದೆ ಬರಬೇಕು ಸರ್, ವಿದ್ಯಾರ್ಥಿಗಳನ್ನ ಕರಿತೀವಿ. ಏನಪ್ಪಾ ಇದು ಬಹುಮಾನ ಅಂತಂದ್ರೆ, ಅವರು ನಮ್ಮ ಶಾಲೆಯಲ್ಲಿ ಒಂದು ಕಾರ್ಯಕ್ರಮ ಮಾಡಿದ್ರು. ಏನು ಕಾರ್ಯಕ್ರಮ ಅಂತಂದ್ರೆ, ವಿದ್ಯುತ್ ಶಕ್ತಿ ಮತ್ತು ಅದರಿಂದ ಆಗ್ತಕ್ಕಂಥ ಅಪಾಯಗಳು, ಅನುಕೂಲಗಳೇ ಅಲ್ಲ ಅನಾನುಕೂಲಗಳು ಜಾಸ್ತಿ ಆಗಿರ್ತದೆ. ಆ ಅಪಾಯ ಅಥವಾ ಅಪಘಾತಗಳಿಂದ ಯಾವ ರೀತಿಯಲ್ಲಿ ನಾವು ರಕ್ಷಣೆ ಪಡಿಬೇಕು ಅಂತಕ್ಕಂಥದ್ರ ಬಗ್ಗೆ ಒಂದು ಸಭೆಯನ್ನ ಮಾಡಿದ್ರು, ಸಮಾರಂಭವನ್ನು ಮಾಡಿದ್ರು. ಅದರಲ್ಲಿ ನಮ್ಮ ಮಕ್ಕಳು ಅಲ್ಲಿ ಭಾಗವಹಿಸೋದ್ರ ಜೊತೆಗೆ ಅವರು ಅವರ ಮನೆಗಳಿಗೆ ಹೋಗ್ಬಿಟ್ಟು, ಊರುಗಳಿಗೆ ಹೋಗ್ಬಿಟ್ಟು ಅಲ್ಲಿ ಈ ಕಾರ್ಯಕ್ರಮದ ಒಂದು ವಿಚಾರವನ್ನ ಬೇರೆಯವರಿಗೆ ತಿಳಿಸೋದ್ರ ಮುಖಾಂತರ, ವಿಡಿಯೋಗಳನ್ನು ಮಾಡೋದ್ರ ಮುಖಾಂತರ ನಮಗೆ ಕಳಿಸಿದ್ರು. ಆ ವಿಡಿಯೋಗಳನ್ನ ನಾವು ಎ ಸಾಹೇಬರಿಗೆ ಕಳಿಸಿದ್ವಿ. ಆ ವಿಡಿಯೋಗಳಲ್ಲಿ ಮೂರು ಜನ ಮಕ್ಕಳಿಗೆ ಅವರು ಪ್ರೈಸ್ ಅನ್ನ ಕೊಡ್ತಾ ಇದ್ದಾರೆ, ಸೆಲೆಕ್ಟ್ ಮಾಡಿಬಿಟ್ಟು. ಅವರ ಹೆಸರುಗಳು
ಸ್ಪಂದನ ಹತ್ತನೇ ತರಗತಿ ವಿದ್ಯಾರ್ಥಿನಿ. ಎರಡನೇ ಸ್ಥಾನದಲ್ಲಿ ಸಂಧ್ಯಾ ಹತ್ತನೇ ತರಗತಿ ವಿದ್ಯಾರ್ಥಿನಿ. ಎಲೆಕ್ಟ್ರಿಕ್ ಎಲೆಕ್ಟ್ರಿಸಿಟಿ ಸೇಫ್ಟಿ ಬಗ್ಗೆ ನಾವು ಮಾತಾಡಿದ್ವಿ, ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ವಿ. ಅದ್ರ ಬಗ್ಗೆ ಸ್ವಲ್ಪ ಮಟ್ಟಿಗೆ ತಿಳುವಳಿಕೆ ತಿಳಿಸಿದೀವಿ ಅಂತ ಭಾವಿಸ್ತಾ, ಇನ್ನೇನಾದರೂ ನಮ್ಮ ಮುಖ್ಯೋಪಾಧ್ಯಾಯರು ಏನಾದರೂ ಅದ್ರ ಬಗ್ಗೆ ಅವಕಾಶ ಕೊಟ್ಟು ಅದ್ರ ಬಗ್ಗೆ ಇನ್ನಷ್ಟು ತಿಳಿಸ್ಕೊಡಿ ಅಂತ ಏನಾದರೂ ಹೇಳಿದ್ರೆ ನಾವು ಅದ್ರ ಬಗ್ಗೆ ತಿಳಿಸ್ಕೊಡೋಕ್ಕೆ ಯಾವಾಗಲೂ ಸಿದ್ಧವಾಗಿರ್ತೀವಿ ಅಂತ ಹೇಳ್ಬಿಟ್ಟು ಹೇಳ್ತಾ ನಮಸ್ಕರಿಸ್ತೀವಿ.
ಆ, ಈಗ ನಮ್ಮ ಅಧ್ಯಕ್ಷರು ಮತ್ತು ಜಗದೀಶ್ ಅವರಿಂದ, ಅಧ್ಯಕ್ಷರು ಮತ್ತು ಆಡಳಿತ ಮಂಡಳಿಯವರಿಂದ ಸನ್ಮಾನ. ಪವರ್ ಸ್ವಲ್ಪ ಜಾಸ್ತಿ ಬರಬೇಕು. ಅಂದ್ರೆ ಯಾವ ತರ ತಟ್ಟಬಾರ್ದು ಅಂತ ಹೇಳಿದ್ರೆ ಆ ತರ ತಟ್ಟಿದ್ದೀರ ನೀವು. ಓಕೆ, ಇನ್ನು ಕೆಲವರು ವಿದ್ಯಾರ್ಥಿಗಳು ಬನ್ನಿ, ಬೇಗ ಬನ್ನಿ. ಖುಷಿಯಾಗಿರೋ, ಖುಷಿಯಾಗಿದ್ಯಾ ಇಲ್ವಾ ನಿಮ್ಗೆ? ಹಾ, ಮತ್ತೆ ಖುಷಿಯಾಗಿ ಇರಿ ನೀವು. ಆ ನಿಮ್ಮ ಮುಖ ಚಿತ್ರ ಅದು ಭಾವಚಿತ್ರವಾಗಿ ಬರ್ತದೆ.